ನಮಸ್ಕಾರ ಕರುನಾಡು, ನಾವು ಇವತ್ತು ಹೋಗ್ತಾ ಇರೋದು ಹಾಸನ ಜಿಲ್ಲೆಯಲ್ಲಿರುವ arsikere ತಾಲೂಕಿನ ಸುಪ್ರಸಿದ್ಧ ದೇವಾಲಯ ಮಾಡಾಳು ಗೌರಮ್ಮ. ಈ ದೇವಾಲಯವು ಸುಮಾರು ಹಾಸನದಿಂದ 76 ಕಿಲೋಮೀಟರ್ ದೂರವಿದ್ದು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ದೇವಸ್ಥಾನದಲ್ಲಿ ದೇವಿಯನ್ನು ಗೌರಿ ಹಬ್ಬದ ದಿನದಂದು ಕಡಲೆ ಹಿಟ್ಟು ಮತ್ತು ಮೃತ್ತಿಕೆಯಿಂದ ತಯಾರು ಮಠ ಶ್ರೀಗಳು ದೇವಿಗೆ ಬಂಗಾರದ ಮೂಗುತಿಯನ್ನು ತೊಡಿಸುತ್ತಾರೆ. 9 ದಿನಗಳ ಕಾಲ ದೇವಿಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಭಕ್ತಾದಿಗಳು ತಮ್ಮ ಬಯಕೆಯ ಈಡೇರಿಕೆಗಾಗಿ ತಾಯಿಗೆ ಮಡಲಕ್ಕಿ ಮತ್ತು ಕರ್ಪೂರವನ್ನು ಅರ್ಪಣೆ ಮಾಡುತ್ತಾರೆ. ಹೇಗೆ ಹೆಣ್ಣು ಮಕ್ಕಳು ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ದುಃಖಿಸುತ್ತಾರೋ, ಹಾಗೆ ತಾಯಿ ಕೂಡ ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಕಣ್ಣೀರಿಟ್ಟು ಹೋಗುತ್ತಾಳೆ.